ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲಾರು? ಆರಾಮದಿರಲ್ಲ? ಆ ಓ ಬಂದೆ, ಸಾಲಿ ಬಿಡ್ತಾವ?
ಅಜ್ಜಿ. ಹಾ, ಬಿಡ್ತೆ.
ಹಾ ಬಾ, ಪಾಟಿ ಚೀಲ ತಗಿ. ಹ್ಮ್ ಅವ್ವಾ, ಎಷ್ಟ್ ವಜ್ಜೆ ಐತೆ ಅವ್ವ ನಿನ್ ಪಾಟಿ ಚೀಲ.
ಆಯ್. ಅಜ್ಜಿ, ನಮ್ ಶಾಲ್ಯಾಗ ಒಬ್ಬರ ಗೆಳತಿ ಪಿಜ್ಜಾ ಮಾಡ್ಕೊಂಡ್ ಬಂದಿದ್ಲ.
ಹಾ,
ನಂಗು ಇವತ್ತ ಕೊಡಸ್ ನಡಿ ಪಿಜ್ಜಾ.
ಅಯ್ಯ, ಹೊರಗಿನ್ ಪಿಜ್ಜಾ ಬ್ಯಾಡ, ನಾನ್ ನಿಂಗ್ ಮನ್ಯಾಗ ಮಾಡ್ಕೊಡ್ತೀನಿ ಮಸ್ತ್ ಪಿಜ್ಜಾ ತಿನ್ನಂತೆ. ಹಾ, ಇದ ಪಾಟಿ ಚೀಲ ಇಟ್ಟ ಅಂಗಿ ಬೆರೆದ್ ಹಾಕೊಂಬಾ ಹೋಗ. ಆತೇನ್ವಾ ನಿಂದ್ ಬರೆಯೋದು? ಹಾ. ನಮ್ಮ ಒಬ್ರು ಸಬ್ಸ್ಕ್ರೈಬರ್ ಮನಿ ಒಳಗನ ಸಾಂಪ್ರದಾಯಿಕವಾಗಿ ಪಿಜ್ಜಾ ಮಾಡೋದು ಹೆಂಗಂತ ತೋರಿಸ್ರಿ ಅಂತ ಕಮೆಂಟ್ ಮಾಡಿದ್ರು. ಸಾಲಿಯಿಂದ ಬಂದ ನನ್ ಮೊಮ್ಮಗಳನು ಇವತ್ತ ಪಿಜ್ಜಾ ಬೇಕು ಅಂತ ಅನ್ನಕತ್ತಾಳ. ಅದಕ್ಕ ಮನ್ಯಾಗಿನ ವಸ್ತು ಎಲ್ಲಾ ಬಳಸಿ ನಾ ಇವತ್ತ ಪಿಜ್ಜಾ ಮಾಡೋದ್ ತೋರಿಸ್ತೀನಿ. ಈಗ ಒಂದ್ ವಾಟೆ ಮೈದಾ ಒಳಗ ಒಂದ್ ಅರ್ಧ ಚಮಚ ಬೇಕಿಂಗ್ ಸೋಡಾ, ಮತ್ತ ತಿನ್ನೋ ಸೋಡಾ ಒಂದ್ ಅರ್ಧ ಚಮಚೆ, ಮತ್ತ ಒಂದ್ ಚಮಚೆ ಸಕ್ರಿ, ಮತ್ತ ಒಂದ್ ಚಿಟ್ಕಿ ಉಪ್ಪು ಹಾಕಿ ಹಿಟ್ಟ ಚಲೋ ಹೊತ್ತಂಗ್ ಕಲಿಸ್ಕೋಬೇಕು. ಮತ್ತ ಇದ್ರ ಒಳಗ ಒಂದ್ ಬಟ್ಲಾ ಮೊಸರ ಹಾಕಿ ಹಿಟ್ಟ ತಯಾರ್ ಮಾಡ್ಕೊಳಕತ್ತೀನಿ. ಇದು ಪಿಜ್ಜಾ ಹಿಟ್ಟ ಈ ತರ ಕಲಿಸ್ಕೋಬೇಕ್ ನೋಡ್ರಿ. ಕೆಲವೊಬ್ರ ಪಿಜ್ಜಾದ ಹಿಟ್ಟ ಚಪಾತಿ ತರ ನಾದ್ಕೊಂಡ ಮಾಡ್ತಾರ, ಆದ್ರ ನಾನು ಈ ತರ ಹಿಟ್ಟ ಕಲಿಸ್ಕೊಂಡ್ ಮಾಡಾಕತ್ತೀನಿ. ಈ ಪಿಜ್ಜಾ ಮುಗಿಸ್ಕೊಳಕ್ ಅಂತ ಹೇಳಿ ನಾನು ಒಲಿ ಮ್ಯಾಗ ಒಂದ್ ಬಾಂಡ್ಲಿ ಒಳಗ ಸ್ವಲ್ಪ ಉಪ್ಪು ಹಾಕಿ ಬಿಸಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ತಾಟನ್ಯಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ತಾಟಿಗೆಲ್ಲಾ ಒರೆಸ್ಕೊಂಡ ಇದು ಪಿಜ್ಜಾದ ಹಿಟ್ಟ ಹಾಕೊಳಕತ್ತೀನಿ ನೋಡ್ರಿ. ಇದು ಪಿಜ್ಜಾದ ಹಿಟ್ಟ ಈ ಉಪ್ಪು ಒಳಗ ತಾಟ್ ಇಟ್ಟ ಒಂದ್ ಹದಿನೈದರಿಂದ ಇಪ್ಪತ್ ನಿಮಿಷ ಉಮ್ಗುಸ್ಬೇಕ್ ನೋಡ್ರಿ. ಈ ತರ ಸಣ್ಣ ಉರಿ ಇಟ್ಟ ಉಮ್ಗುಸ್ಬೇಕ್ ನೋಡ್ರಿ. ಈ ಚೀಸ್ ಒಳಗ ಕೊಬ್ಬಿನ ಅಂಶ ಇರ್ತೈತಿ. ಇದು ಮೂಳೆ ಒಳಗ ಕ್ಯಾಲ್ಸಿಯಂ ಪ್ರಮಾಣ ಹೆಚ್ಚಿಗೆ ಮಾಡಾಕ್ ಸಹಾಯ ಮಾಡ್ತೈತಿ. ಇದನ್ನ ಅತಿಯಾಗಿ ತಗೋಲಾರ್ದ ಒಂದಿಷ್ಟು ಪ್ರಮಾಣದೊಳಗ ನೀವು ತಗೊಂಡ್ರಿ ಅಂದ್ರ ದೇಹಕ್ಕ ಚಲೋ.
ಕುಸುಮ ಸೇಂದ್ರೆ ಅವರು ಬಹಳ ಚಂದ ಕಮೆಂಟ್ ಮಾಡಿದಿರಿ ತಂಗಿ ಅಂತೇಳಿ. ಆ ನಿಮಗೂ ಹೃದಯಪೂರ್ವಕ ಧನ್ಯವಾದ ಅಕ್ಕ.
ಅತ್ತಿ ಪಿಜ್ಜಾ ಆತ?
ಇನ್ನು ಆಗಿಲ್ರ ತಡಿ, ಮಾಡಾಕತ್ತೀನಿ, ಕುಂಡ್ರಿ ಇಲ್ಲೇ, ಈಗ ಮಾಡ್ಕೊಡ್ತೀನಂತ. ಇದು ಪಿಜ್ಜಾ ಉಮ್ಗಾಕಿಟ್ಟ ಇಪ್ಪತ್ ನಿಮಿಷ ಆಗೇತಿ. ಈಗ ಹೊರಗ್ ತಕೊಳಾಕತೇನ್ ನೋಡ್ರಿ. ಇದು ಪಿಜ್ಜಾ ನೋಡ್ರಿ ಜಾಳಿ ಆಗೇತಿ, ಎಂತ ಚಲೋ ಉಮ್ಗೇತಿ. ಈಗ ಇದನ್ನ ಹೊಳಿಸಿ ತಾಟ್ನ್ಯಾಗ ಹಾಕೊಳಕತ್ತೀನಿ. ಈ ಚಾಕುಲ ಇನ್ನೊಂದ್ ಸ್ವಲ್ಪ ಹಿಂಗ್ ಮಾಡ್ಕೋಬೇಕ್ ನೋಡ್ರಿ. ಇದು ಟೊಮೆಟೊ ಕೆಚಪ್ ಅಂತಾರಲ್ರಿ, ಅದನ್ನ ಮೊದಲ್ ಇದ್ರ ಮ್ಯಾಗ ಸವರ್ಸ್ಕೊಳಕತ್ತೀನಿ ನೋಡ್ರಿ. ಈಗ ಇದ್ರ ಮ್ಯಾಗ ಮೆಣಸಿನ ಪುಡಿ ಉದ್ರಸ್ಕೊಳಕತ್ತೀನಿ. ಆಗ ಕಟ್ ಮಾಡ್ಕೊಂಡಿದ್ದ ಚೀಸ್ ಇದ್ರ ಮ್ಯಾಗ ಹಾಕೊಳಕತ್ತೀನಿ ನೋಡ್ರಿ. ಈಗ ಇದ್ರ ಮ್ಯಾಲೆ ಉಳ್ಳಾಗಡ್ಡಿ ಮತ್ ಒಂದ್ ಡೊನ್ ಮೆಣಸಿನ್ಕಾಯಿ, ಒಂದ್ ಟಮಾಟಿ, ಒಂದ್ ಸ್ವಲ್ಪ ಗೊಂಜಾಳ ಹಾಕಿ ಉಮ್ಗುಸಾಕಿ ಇಡ್ತೀನಿ. ಮತ್ತೊಂದ್ ಹತ್ತರಿಂದ ಹದಿನೈದು ನಿಮಿಷ ಉಮುಗಿಸಿದೆ. ಈಗ ಪಿಜ್ಜಾ ತಯಾರಾತ್ ನೋಡ್ರಿ.
ಮಸ್ತ್ ಆಗೈತಿ.
ಹೌದಾ? ಈಗಿನ ಹುಡುಗರ್ಗೆ ಪಿಜ್ಜಾ ಅಂದ್ರ ಭಾಳ ಇಷ್ಟ ಆಗ್ತೈತಿ. ನೀವು ಮನ್ಯಾಗನ ಪಿಜ್ಜಾ ಮಾಡಿ ಹುಡುಗರ್ಗೆ ಕೊಟ್ರಂದ್ರ ಇಷ್ಟಪಟ್ಟ ತಿಂತಾರ ಹುಡುಗರು. ಒಲಿ ಮ್ಯಾಲೆ ಮನಿ ಒಳಗ ಸಾಂಪ್ರದಾಯಿಕವಾಗಿ ಮಾಡಿದ್ದು ಪಿಜ್ಜಾ ನಿಮಗ್ ಹೆಂಗ್ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ನಮ್ ಎಲ್ಲಾ ವಿಡಿಯೋಕ ಲೈಕ್ ಮಾಡ್ರಿ, ಮತ್ತ ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋ ನೋಡ್ರಿ. ಮತ್ ಬಾಜುಕ ಬೆಲ್ ಗಂಟೆ ಐತ್ ನೋಡ್ರಿ, ಅದನ್ ಒತ್ರಿ. ನಾ ಮತ್ ಮುಂದಿನ ವಾರ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಹಳೆ ವಿಡಿಯೋ ಎಲ್ಲಾ ನೋಡ್ಕೊಂತ ಇರ್ರಿ. ನಮಸ್ಕಾರ.